ರಾಯರೇ, ಎಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡು ಭಗವಂತ. ತುಂಬ ಜನ ನಿಮ್ಮನ್ನು ಪೂಜಿಸ್ತಿದ್ದಾರೆ, ತುಂಬ ಜನ ನಿಮ್ಮನ್ನು ಆರಾಧಿಸ್ತಿದ್ದಾರೆ. ಎಲ್ಲರಿಗೂ ಅವ್ರಿಗೆ ಏನು ಕಷ್ಟ ಇದೆ ಆದಷ್ಟು ಬೇಗ ಆ ಕಷ್ಟಗಳನ್ನ ನಿವಾರಣೆ ಮಾಡಿ ಅವ್ರಿಗೆ ನೆಮ್ಮದಿ ಕೊಡು ಭಗವಂತ. ನನಗೆ ಟೂ ಹಂಡ್ರೆಡ್ ಕೆ ಫಾಲೋವರ್ಸ್ ಆಗಿದ್ದಾರೆ. ನಿಮ್ಮ ಆಶೀರ್ವಾದ, ನಮ್ಮ ತಾಯಿ ಆಶೀರ್ವಾದ, ಜೊತೆಗೆ ಯಾರೆಲ್ಲ ನನಗೆ ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಯೂಟ್ಯೂಬು, ಇನ್ಸ್ಟಾಗ್ರಾಮು ಎರಡು ಕಡೆಯಿಂದನೂ ನನಗೆ ಒಳ್ಳೆ ಫಾಲೋವರ್ಸು, ಸಬ್ಸ್ಕ್ರೈಬರ್ ಆಗಿದ್ದಾರೆ. ನನಗೆ ಆಶೀರ್ವಾದ ಮಾಡಿ ತಂದೆ, ನನಗೆ ಆಶೀರ್ವಾದ ಮಾಡು ಭಗವಂತ. ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ಮಗಳೇ ನಾನು. ನಿನಗೆ ಕಷ್ಟ ಬರಲಿ, ಸುಖ ಬರಲಿ, ಎಲ್ಲದರಲ್ಲೂ ನಾನು ನಿನ್ನ ಜೊತೆ ಇರ್ತೀನಿ. ನಿನ್ನ ತಾಯಿ ಹೇಗಿದ್ದಾರೋ ಹಾಗೆ ನಾನು ನಿನ್ನ ತಾಯಿ ಸ್ಥಾನದಲ್ಲಿ ನಿಂತು ನಿನಗೆ ಹಾರೈಸ್ತೀನಿ ಮಗಳೇ ಅಂತೇಳಿ ನನಗೆ ಆಶೀರ್ವಾದ ಮಾಡಪ್ಪ. ಅದಾದರೂ ಒಂದು ಭಾಗದಿಂದ ನನಗೆ ಆಶೀರ್ವಾದ ಮಾಡು ತಂದೆ. ನಾನೇನು ಕೇಳ್ಕೊತಿಲ್ಲ, ನಿಮ್ಮ ಆಶೀರ್ವಾದ ಮಾತ್ರ. ನನಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ. Thanks ಕಣಪ್ಪ. ರಾಯರೇ, ಕೇಳಿದ ತಕ್ಷಣ ನನಗೆ ಆಶೀರ್ವಾದ ಮಾಡಿದ್ರಲ್ಲ ಭಗವಂತ, ನಿಮ್ಮ ಆಶೀರ್ವಾದ ನನಗೆ ಹೀಗೆ ಇರಲಿ ಕಣಪ್ಪ. ನನಗೆ ಹಣ, ಆಸ್ತಿ ಏನು ಬೇಡ ಭಗವಂತ, ನೀನು ಸೇವೆ ಮಾಡೋಕ್ಕೆ ನನಗೆ ಶಕ್ತಿ ಕೊಟ್ಟರೆ ಸಾಕು. ನನ್ನ ತಾಯಿ, ನನ್ನ ಕುಟುಂಬದವ್ರನ್ನ ನಾನು ನೋಡ್ಕೊಳ್ಳೋಕ್ಕೆ ನನಗೆ ಶಕ್ತಿ ಸಾಕಪ್ಪ. ನೀವೇ ನನ್ನ ಜೊತೆ ಇರುವಾಗ ನನಗೆ ಯಾಕಪ್ಪ ಬೇಕು ಹಣ ಆಸ್ತಿ ಎಲ್ಲ? ನೀವೇ ನನ್ನ ಆಸ್ತಿ, ನೀವೇ ನನ್ನ ನನ್ನ ತಂದೆ ತಾಯಿ, ಬಂಧು ಬಳಗ ಎಲ್ಲ ನೀವೇ. ನಮಸ್ತೆ. ಇವತ್ತಿಗೆ ನನಗೆ ಟೂ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ, ರಾಯರ ಆಶೀರ್ವಾದದಿಂದ ನಾನಿವತ್ತು ಟೂ ಹಂಡ್ರೆಡ್ ಕೆ ಕಂಪ್ಲೀಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ರಾಯರ ಆಶೀರ್ವಾದ ಎಲ್ಲ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ಬೇಡ್ಕೋತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಏನು ಹೇಳಬೇಕು ಅಂತ ಗೊತ್ತಿಲ್ಲ. ನಾನು ಇವತ್ತು ಈ ಮಟ್ಟಕ್ಕೆ ಬರ್ತೀನಿ ಅನ್ನೋದು ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನಿಮ್ಮೆಲ್ಲರ ಪ್ರೀತಿ, ರಾಯರ ಆಶೀರ್ವಾದ, ಜೊತೆಗೆ ನನ್ನ ತಾಯಿ ಆಶೀರ್ವಾದ ಇಷ್ಟು ನನ್ನನ್ನು ಈ ಮಟ್ಟಕ್ಕೆ ಕರ್ಕೊಂಬಂದಿದೆ. ನಿಮ್ಮೆಲ್ಲರಿಗೂ ನಾನು ಸದಾ ಚಿರಋಣಿಯಾಗಿ ಇರ್ತೀನಿ.
ಇವತ್ತು ಇಷ್ಟು ಚೆನ್ನಾಗಿದ್ದೀನಿ, ಇಷ್ಟು ಚೆನ್ನಾಗಿದ್ದೀನಿ. ಈ ನಾನಿಷ್ಟು ಚೆನ್ನಾಗಿರೋಕ್ಕೆ ಕಾರಣ ಅಂದರೆ ನಮ್ಮ ರಾಯರು. ರಾಯರಿಲ್ಲ ಅಂದಿದ್ರೆ ನಾನಿಲ್ಲ. ಯಾವಾಗಲೂ ನಾನು ಹೇಳ್ತೀನಿ, ನಮಗೆ ಕಷ್ಟದಲ್ಲಿ ನಮ್ಮನ್ನು ಮೇಲೆತ್ತಿದವರು, ಹೊಟ್ಟೆ ಹಸ್ದಾಗ ಹೊಟ್ಟೆ ತುಂಬ ಊಟ ಹಾಕ್ದೋರು, ನಮ್ಮ ಕಷ್ಟದ ಕಾಲದಲ್ಲಿ ನಮ್ಮ ಜೊತೆ ಇರೋರು, ನಾವು ಯಾವತ್ತೂ ನಾವು ಮರಿಬಾರ್ದು. ನಾವೇನಾದರೂ ಮರ್ತ್ವಿ ಅಂದರೆ ಭಗವಂತ ಕೆಳಗಡೆ ಹಾಕೇ ಬಿಡ್ತಾರೆ. ಯಾವತ್ತೂ ನಾವು ಹಿಂದೆ ಹೆಂಗಿದ್ವಿ, ಹೆಂಗೆ ಬಂದ್ವಿ ಅನ್ನೋದನ್ನು ಯಾವಾಗಲೂ ನಾವು ನೆನೆಸ್ಕೊಂಡು ಜೀವನ ಮಾಡಬೇಕು. ತುಂಬ ದುರಹಂಕಾರ ಅನ್ನೋದೇನಾರ ಇತ್ತು ಅಂದರೆ ಮನುಷ್ಯನ ಬೇಗ ಭಗವಂತ ಕುಗ್ಗಿಸ್ಬಿಡ್ತಾನೆ. ನಾವೆಷ್ಟೇ ಎತ್ತರಕ್ಕೆ ಬೆಳೀಲಿ, ನಾವು ಹೇಗೆ ಇರಲಿ, ಸಣ್ಣವರಾಗಿರಲಿ ಚಿಕ್ಕವರಾಗಿರಲಿ, ಬಗ್ಗಿ ನಡಿಬೇಕು. ನನ್ನಲ್ಲಿ ಏನಾದರೂ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ನಮಸ್ತೆ. ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ನಮ್ಮ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. Thank you.